ಈರನ್ಗೌಡ ಬಂದ.
ನೋಡ್ ಮಗಳ, ಇವತ್ ಏನ್ ಮಾಡ್ತೀಯೋ ಗೊತ್ತಿಲ್ಲ, ಅವನ್ ಕೂಟ ನಿನ್ನ ಮದುವೆ ಆಗ್ಬೇಕು ಅಷ್ಟ.
ಹೌದವಾ ನನ್ನ ಮಗಳ, ಹೆಂಗಾರ ಮಾಡ ಏನಾರ ಮಾಡ, ಈರನ್ಗೌಡನ್ ಕೂಟ ಲಗ್ನ ಆಗಂಗ್ ಮಾಡ ಯವ್ವ. ರೀ ಅದೇನ ಇಂಗ್ಲಿಷ್ನ್ಯಾಗ ಏನ ಅಂತಾರಲ್ಲ ಮಾರಯ್ಯ,
ಏನ ಅಂತಾರಲ್ಲ ಬೆಸ್ಟ್.
ಹಾ ಲಕ್.
ಚರವ ಹೇಳಿದ್ದು ದ್ಯಾಸ ಇಟ್ಕೋ.
ಈ ಕೆಲಸದಾಗ ನಿನಗ ಜಯ ಸಿಗ್ಲಿ ಯವ್ವ. ಯಪ್ಪ ನಾ ಎಲ್ಲ ಮಾತಾಡ್ತೇನೆ, ನೀವು ಹೋಗ್ರಿ.
ಶಾರಿ
ಈರನ್ಗೌಡಗ ಈ ಅಂಗಿ ಅಂದ್ರ ಒಂದೀಟು ಇಷ್ಟಾನೇ ಇಲ್ಲ. ಈ ಅಂಗಿ ಕಳೆದು ಬ್ಯಾರೆ ಅಂಗಿ ಹಾಕೊಂಡು ಬರ್ತಾನೆ.
ಶಾರಿ ಎಲ್ಲ ಇವಳ ನಾಚಿ ನೀರಾಗಿ ಒಳಗೋಡಿ ಹೊಕ್ಕಿಯ. ಶಾರಿ ಕದ ಹಾಕಕ ಮರ್ತ ಬಿಟ್ಟಿದಿ.
ಈರನ್ಗೌಡ ಕದ ಹಾಕಿಲ್ಲ ಅಂತ ಹೇಳಿ ಹಂಗ ಒಳಗ್ ಬರ್ಬೇಡ ನೋಡು.
ಇಲ್ಲಿ ಬಿಡು, ನೀನ ಹೊಳ್ಳಿ ಬಂದು ಕದ ಹಾಕಿ ಮತ್ ಹೋಗಿ ಒಳಗ್ ಕುಂದ್ರ ನಾ ದಕ್ ದಕ್ ಅಂತ ಹೇಳಿ ಕದ ಬಡಿತೀನಿ. ಅವಾಗ ಹೊಳ್ಳಿ ಬಂದು ಕದ ತೆಗಿತೀಯಲ್ಲ, ಅವಾಗ ಒಳಗ್ ಬರ್ತಾನಿ. ಈ ಹಡ್ಸಿ ಮಗ ಈರನ್ ಗೌಡನ್ನ ಎಲ್ಲಿ ಅಂತ ಹುಡುಕ್ಲಿ? ಹಾ, ಸಾಕ್ ಬೇಕಾಗೈತಿ ಇವ್ನ ಅವನು ಇವನ್ನ. ಅಲ್ಲಿ ನೋಡಿದ್ರ ಮಂದಾಕಿನಿ ತಯಾರಾಗಿ ಹೊಸೆ ಮಣಿ ಮೇಲೆ ಕುಂತಿದ್ದಾಳ. ಇವನವನ ಇವನ ಬಾಯಾಗ ಪೇಪರ್ ಮಟಾನು ಬೀಳಬಾರ್ದು ಅಂತದ್ ಕೂತ್ಕೊಂಡು ಮಸ್ತಾಗೆ ಗೋಲ್ ಗೋಲ್ ಜಾಮೂನ ಬಂದು ಬಾಯಿಗೆ ಬೀಳಾಕತ್ತತಿ. ಅರ್ಧ ಊರ್ ಹುಡ್ಕ್ಯಾಡಿ ಕೊಡಿಯಾಗಿ ಶಾರಿ ಮನಿಗೆ ಬಂದನಿ. ಈಕಿ ಮನ್ಯಾಗ ಅದಾನೋ ಏನ್ ಎಲ್ಲರ ಹಾಳಾಗಿ ಹೋಗ್ಯಾನೋ. ಶಾರಿ ಬರ್ತೀಯನ ಇಲ್ಲ ಹೊರಗ? ಈರೇನ್ ದನಿ ಕೇಳ್ದಂಗ ಕೇಳ್ತತಿ. ಈರನ್ ಗೌಡ ಶಾರಿ ಮನಿ ಬಾಗ್ಲ ಯಾಕ ಕಾಯಕ್ ಕುಂತಾನ ಅಂತಂಗ ಮನೆಗೆ ಯಾರು ಇಲ್ಲ ಅಂತ ಅನಸ್ತತಿ. ಶಾರಿ ನೀ ಬರ್ತೀಯನ ಇಲ್ಲ ಮತ್ತ ನಾನ ಬರ್ಲ್ಯಾ?
ಏ ಈರನ್ಗೌಡ ನೀ ಒಳಗ್ ಬರ್ಬೇಡ, ಸುಳ ನನ್ನ ಬೆನ್ನಿನ ಮ್ಯಾಗ ಕಲಿ ಐತೆ. ನಮ್ಮವ್ವ ಅದನ್ನ ಯಾರಿಗೆ ತೋರಿಸ್ಬೇಡ, ತೋರ್ಸಿದ್ರ ನಿಂದು ಮದುವೆ ಆಗಂಗಿಲ್ಲ ಅಂತ ಹೇಳಾಳ.
ಆ ಶಾರಿ ಕಲಿ ತೋರ್ಸಿದ್ರ ಮದ್ವೆ ಆಗಂಗಿಲ್ಲ ಅಂತ ಬ್ಯಾಡ ಬಿಡ ಹಂಗಾರ, ಕಲಿನ ನೋಡುದು ಬೇಡ. ಯಾಕಂದ್ರ ನೀ ನನ್ನ ಮದ್ವೆ ಮಾಡ್ಕೊಳಕ್ರ ನಾ ಸತ್ತ ಒಕ್ಕನಿ. ಸತ್ತರ ಹೋಗ್ಲಿ ಅವನವನ ತಣ್ಣಗ ಮಂದಾಕಿ ನೀನ ನಾನಾರ ಮಾಡ್ಕೋತಾನಿ. ಶಾರಿ ಒಂದು ಎರಡು ಮೂರು ಅಂತ ಮೂರು ಸರಿ ಎಣಸ್ತಾನಿ. ನೀನಾಗ್ಲೇ ನೀನು ಬಂದು ಚಲೋ ಆತ.
ಇಲ್ಲಂದ್ರ?
ಹ್ಞೂ, ಇಲ್ಲಂದ್ರ ಮೂರು ದಿನ ನೀನು ಕೂಟ ಮಾತಾಡೋದೇ ಇಲ್ಲ ನಾನು.
ಮೂರ್ ದಿನ ಮಾತಾಡೋದಿಲ್ಲ? ಹ್ಮ್, ಇವೇನ ಗಂಡಸ ಏನ್ ಹೆಂಗಸ ಯಾರಿಗ್ ಗೊತ್ತ?
ಇದೇನೋ ಮಾರಯ್ಯ, ಈರನ್ ಗೌಡ ಹುಚ್ಚಿದ್ದಂಗ ಅದಾನ. ಇಂಥ ಹುಚ್ಚನ್ ಒಯ್ದು ನನ್ನ ಮಂದಾಕಿನಿ ಬಾಜುಕ ಹೆಂಗ ಕುಂದರ್ಸ್ಲಿ?
ಇಂಥ ಪರಿಸ್ಥಿತಿ ಯಾರಿಗಿ ಬರೋದು ಬೇಡ. ಆದ್ರ ನನ್ನ ಶತ್ರು ಈ ಈರನ್ಗೌಡಗ ನನ್ನ ಪರಿಸ್ಥಿತಿ ಬರ್ಲಿ. ಈರನ್ಗೌಡ
ಸರಿ.
ಎಲ್ಲ ಹಾಪ್ ಸುಳೆ ಮಗನ, ಇವನ್ ಹಿಂದ ಯಾವತ್ತಾತ ಹಾ ನಿಂತ ನಾನು ಇವಂಗೇನ ಬಂದಿದ್ದು ಖಬರಾಗಿಲ್ಲ ಏನ?
ಶಾರಿ.
ಈರನ್ಗೌಡ, ಮತ್ತ ನಾನು ಹೊರಗ್ ಬರ್ಬೇಕಂದ್ರ ನನಗ ಒಂದು ಮಾತು ಕೊಡ್ಬೇಕು ನೋಡು.
ಏನು ಮಾತು?
ಏನಿಲ್ಲ, ಮತ್ತ ನನ್ನ ನೀನು ಮದುವೆ ಮಾಡ್ಕೋಬೇಕು ನೋಡು.
ಸರಿ, ನಿನ್ನ ಮಾತು ಕೇಳಿದ್ರ ಡಾಕ್ಟ್ರ್ ಹೇಳಿದ್ದು ಹಾಲು ಅನ್ನ, ನಾವು ಉಣ್ಬೇಕು ಅನ್ಕೊಂಡಿರೋದು ಹಾಲು ಅನ್ನನ.
ಹೊಗ ನಿನ್ ಬರೋದಾವಳ ನಿನ್ನ. ಹಾ, ನಿಮ್ಮಿಬ್ಬರನ್ನು ನೋಡಿದ್ರ ನನಗ ಅನ್ಸಾಕ್ ಕುಂತತಿ, ಅನ್ನ ಹಳಸಿತ್ತು ನಾಯಿ ಹೊಸ್ತಿತ್ತು.
ಶಾರಿ, ಬಾ ಹಂಗಾರ ದೌಡು ಮದ್ವೆ ಮಾಡ್ಕೊಳ್ಳೋಣಂತ.
ತಡಿ ಹಂಗಾರ, ಒರಿಬಿ ಹಾಕೊಂತಾನಿ.
ನನಗ ಗುರ್ತಿಲ್ಲ ನೋಡು, ಒಂದು ಎರಡು ಮೂರು ಅನ್ನೋದ್ರಾಗ ಬರ್ತೀಯನ ಇಲ್ಲ?
ಎಲ್ಲ ನಿನ್ನ ಗಬ್ಬ ಹಡ್ಸಿ ಮಗನ, ಒಂದ ಬಿಡು, ಒಂದು ಎರಡು ಮೂರು ಮತ್ತ್ಯಾಕಕಿನ್ ಕೇಳಾಕ್ ಹೋಗ್ತಿದಿ?
ಆತ್ ತಗೋ, ಒಂದು ಎರಡು ಮೂರು ಅನ್ನೋದ್ರಾಗನ ಬರ್ತಾನಿ.
ಹಂಗಾರ ಒಂದು ಅಂದ ಬಿಡ್ತಾನಿ.
ಹಾಗೆ ಬಿಡ್ತಡಿ, ತಲಿ ಬಾಚ್ಕೊಳಕ್ ಕುಂತಾನಿ.
ಈರನ್ಗೌಡ ಬಾರ್ಲಿ, ಅಲ್ಲಿ ನಿನಗೋಸ್ಕರ ಮೃಷ್ಟಾನ್ನ ಭೋಜನ ಐತಿ, ಇಲ್ಲಿ ಯಾಕ ಕಲಸ ಮಲಸ ಅನ್ನಕ್ಕ ಪಾಳೆ ಹಚ್ಚಿದಿ?
ಶಾರಿ ಎರಡು.
ಗೌಡ, ಎಟ್ಟ ದೌಡಿ ಅನಸ್ತೀಪ ನೀನು, ತಲಿ ಬಾಚ್ಕೊಂಡು ತುದಿಗೆ ರಬ್ಬರ್ ಹಾಕೊಳಕ್ ಕುಂತಾನಿ.
ಲೇ ಈರನ್ಗೌಡ ಬಾರ್ಲಿ, ನಿನ್ನ ಮದ್ವಿ ಮಾಡಾಕ ನಿಮ್ಮಪ್ಪ ಕರೆಯ ಕಳ್ಸಾನ.
ಶಾರಿ ಮೂರು ಅಂದ ಬಿಡ್ತಾನೆ ಮತ್ತ.
ಮಾತಡಿ, ಒಂದಿಟ ಫೇರ್ ಅಂಡ್ ಲವ್ಲಿ ಹಚ್ಕೊಳಕ್ ಕುಂತಾನಿ.
ಅಲ್ಲ, ಏಟು ಪೇರೆಂಟ್ ಲವ್ಲಿ ಹಚ್ಚೆ ಈ ಶಾರವ್ವ ಈ ನಮನಿ ಕರಗದಳ ಬೊಗಾನ ಹಚ್ಲಿಕ್ರ ಹೆಂಗಿರ್ತಿದ್ಲೋ ಏನ ದೇವ್ರಿಗೆ ಗೊತ್ತು. ಯಪ್ಪ ಮಾರಯ್ಯ, ಆಗ ಮಠ ನಿಂತ ಮತ್ತ ಆರ ಮಠ ನಿಲ್ಲಿಲ್ಲ ಅನ್ನಂಗಾಕತಿ. ಹಾಳಾಗ್ ಹೋಗ್ಲಿ, ಮೂರ ಅಂದ ಬಿಡು.
ಹಾಮು.
ನೋಡಿದ್ಯಾ, ಈ ಮೂರ್ ಅನ್ನೋದ್ರಾಗ ನಾನು ಬಂದ ಬಿಟ್ನಿ.
ಶಾರಿ, ಇದು ನೀನಾ?
ಮತ್ತ ಯಾರಂತ ಮಾಡಿದ್ದಿ?
ಈ ಶಾರಿ ಕಣ್ಣು ಇಷ್ಟು ಪುರ್ಮಾಸಿ ನಾನು ನೋಡಿದ್ದಿಲ್ಲ. ಈಕಿ ಸೈಜಿಂದ ಚಸ್ಮಾನ ತಗೋಬೇಕು ಅಂದ್ರ ಇವ್ರಪ್ಪನ್ನ ಮಾರ್ಬೇಕು ಅಂತ ಕಣ್ಣದಾವ.
ಶಾರಿ, ಹಿಂಗ ಶಿಟ್ಟು ಮಾಡ್ಕೊಂಡೆ ಅಂದ್ರ ಸೇಮ್ ಟು ಸೇಮ್ ಮಾಲಾಶ್ರೀ ಕಂಡಂಗ ಕಾಣಿಸ್ತಿದ್ದಿ.
ಮಾಲಾಸ್ರಿ ಅಂತ ಮಾಲಾಸ್ರಿ, ಆಕಿ ಎಡಗಾಲಿಂದ ಧೂಳು ಆಗುದಿಲ್ಲ.
ಈಗ
ಈಗ ಆ, ಹಿಂದಿ ಸಿನಿಮಾ ನಟಿ ಅದ ಆಲಕಿ ಯಾರಯ್ಯವ್ವ, ಹ್ಞೂ ಶ್ರೀದೇವಿ ಹಂಗ ಕಾಣಿಸ್ತಿ ನೋಡು.
ಆತ್ ಬಿಡು, ಇಲ್ಲೇ ಇನ್ನೂ ಒಟ್ಟು ಹೊತ್ತು ನಿಂತ್ ನಿಂದ್ರ ಎಲ್ಲಾ ಹೀರೋಣ್ಯಾರ್ದು ಮೊಸಡಿನ ನೆನಪ ಹಾರ್ತಾನಿ.
ಗೌಡ ಈಗ ಹೆಂಗ್ ಕಾಣ್ತಾನಿ?
ಈಗಂತ್ರು ನಮ್ಮ ದೀಪಿಕಾ ಪಡ್ಕೋನಿ ಹಂಗ ಕಾಣಿಸ್ತಿದಿ.
ದೀಪಿಕಾ ಪಡ್ಕೋನ್ಯಾ?
ಶಾರಿ ಬಾ, ಮದ್ವಿ ಮಾಡ್ಕೊಳ್ಳೋಣಂತ.
ಈರನ್ಗೌಡ, ನನಗಿದು ನಂಬಕ ಆಗವಲ್ದು. ನಿಮ್ಮ ಹೊಲದಾಗ ದುಡಿಯಾಕಿ ನಾನು ಇವತ್ತ ನಿಮ್ಮ ಹೊಲಕ್ಕ ಗೌಡ ಚಾನಿ ಅಕ್ಕನಿ.
ಸರಿನಾ ಶಾರಿ, ನನಗೂ ನಂಬಕ ಆಗ್ವಲ್ದ. ತಡ ಮಾಡೋದು ಬೇಡ, ಮೊದ್ಲ ಗುಡಿಯಾಗ ಮದ್ವಿ ಮಾಡ್ಕೊಳ್ಳೋಣ.
ನಡಿ.
ಆ ತಿರ್ಕಪ್ಪಣ್ಣ.
ನೋಡಿರಲ್ಲ ಸ್ನೇಹಿತರೆ, ಈ ವಿಡಿಯೋಕ ಒಂದು ಲೈಕ್ ಮಾಡ್ರಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರು ದಯಮಾಡಿ ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇರಲಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನೋಡಿ ಮುಂದಿನ ಕತಿ ಬರೆಯಾಕ ನಮ್ಗೆ ಅನುಕೂಲ ಆಕೈತಿ. ಮರೀದಂಗ ಕಮೆಂಟ್ ಮಾಡ್ರಿ.
ಹೌದಪ್ಪ. ಒಕ್ಕಲ ಮುತ್ತಪ್ಪನ ಮನೆಯ ಒಕ್ಕಲತನವ ಕಂಡು, ಒಕ್ಕಲ ಮುತ್ತಪ್ಪನ ಮನೆಯ ಒಕ್ಕಲತನವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು. ಕುಂಬರ ಗುಂಡಣ್ಣನ ಮನೆಯ, ಕುಂಬರ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬರ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಜಕನಕ ಜಕನಕ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು. ಮಡಿವಳ ಮಾಚಯ್ಯನ ಮನೆಯ, ಮಡಿವಳ ಮಾಚಯ್ಯನ ಮನೆಯ ಮಡಿಯ ಚಂದವ ಕಂಡು, ಮಡಿವಳ ಮಾಚಯ್ಯನ ಮನೆಯ ಮಡಿಯ ಚಂದವ ಕಂಡು ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತಂ ತೈತಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು.